ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಮಹಾಲಕ್ಷ್ಮೀ ಪ್ರಚೋದಯಾತ್. ಪ್ರೀತಿಯ ವೀಕ್ಷಕರೇ ನಮಸ್ಕಾರ. ಇವತ್ತು ಈ ಕಳಸ ಸ್ಥಾಪನೆಯ ಒಂದು ವಿಧಾನ, ಕಳಸ ಸ್ಥಾಪನೆಯಲ್ಲಿ ಬಳಸ್ತಕ್ಕಂತಹ ಒಂದು ದ್ರವ್ಯಗಳ ಬಗ್ಗೆ ಮತ್ತು ಪೂಜಾ ಸಮಯವನ್ನು ತಿಳಿದುಕೊಳ್ಳುವಂಥದ್ದು, ಮತ್ತು ಕಳಸಕ್ಕೆ ಬಳಸಬೇಕಾದಂತಹ ನೀರು ಯಾವುದು ಅನ್ನುವಂಥದ್ದು, ಮತ್ತು ಆ ನೀರನ್ನು ಕಳಸ ಸ್ಥಾಪನೆಯಲ್ಲಿ ಬಳಸಿದಂತಹ ನೀರನ್ನು ಏನು ಮಾಡಬೇಕು ಅನ್ನೋವಂಥದ್ದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಮಹಾಲಕ್ಷ್ಮಿಯ ವ್ರತದಲ್ಲಿ ಇದು ಹಬ್ಬ ಅಲ್ಲ, ವ್ರತವಾಗಿ ಆಚರಣೆಯನ್ನು ಮಾಡುವಂಥದ್ದು. ಹಾಗಾಗಿ ನಮ್ಮ ಎಲ್ಲ ಸರ್ವೇಂದ್ರಿಯಗಳನ್ನು ನಿಗ್ರಹಿಸಿಕೊಂಡು ಈ ಆಚರಣೆಯನ್ನು ಮಾಡುವಂಥದ್ದು ಮುಖ್ಯ ಆಗ್ತದೆ. ಇಲ್ಲ ಸ್ಫೂರ್ತಿಯಾಗಿ ಶ್ರದ್ಧಾ ಭಕ್ತಿ ವಿನಯದಿಂದ ಮಹಾಲಕ್ಷ್ಮಿ ವ್ರತವನ್ನು ಆಚರಣೆಯನ್ನು ಮಾಡಬೇಕು. ಜೊತೆಗೆ ಕಳಸ ಸ್ಥಾಪನೆಯಲ್ಲಿ ಆವಾಹನೆಯನ್ನು ಮಾಡಬೇಕಾದ್ರೆ ಲಕ್ಷ್ಮೀನಾರಾಯಣರ ಇಬ್ಬರನ್ನು ಕೂಡ ಆವಾಹನೆಯನ್ನು ಮಾಡಿ ನೀವು ಕಳಸದಲ್ಲಿ ಪೂಜೆಯನ್ನು ಮಾಡುವಂಥದ್ದು ತುಂಬ ಮುಖ್ಯವಾದಂತಹ ಮಹತ್ವವಾದ ವಿಚಾರ. ಏಕೆಂದರೆ ಲಕ್ಷ್ಮೀನಾರಾಯಣರು ಬೇರೆ ಬೇರೆ ಅಲ್ಲ, ಇಬ್ಬರು ಕೂಡ ಒಂದೇ, ಒಬ್ಬರನ್ನು ಬಿಟ್ಟು ಒಬ್ಬರು ಇರುವಂಥದ್ದು ಅಲ್ಲ. ಹಾಗಾಗಿ ವರಮಹಾಲಕ್ಷ್ಮಿಯನ್ನು ನೀವು ಪೂಜೆಯನ್ನು ಮಾಡಬೇಕು ಅಂದರೆ ನಾರಾಯಣರನ್ನು ಕೂಡ ಆವಾಹನೆಯನ್ನು ಮಾಡಿ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬೇಕಾಗ್ತದೆ. ಮತ್ತು ಇದರ ಜೊತೆಗೆ ಪೂಜಾ ಸಮಯವನ್ನು ನಾವು ತಿಳಿದುಕೊಳ್ಳೋಣ. ಮುಖ್ಯವಾಗಿ ವರಮಹಾಲಕ್ಷ್ಮಿ ಪೂಜಾ ಸಮಯವನ್ನು ನಾನು ತುಂಬ ಹಲವಾರು ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಸ್ಥಿರವಾಗಿ ಮನೆಯಲ್ಲಿ ಲಕ್ಷ್ಮಿ ನೆಲೆಗೊಳ್ಳಿ ಅನ್ನೋ ಒಂದು ಕಾರಣಕ್ಕೆ ಸ್ಥಿರ ಲಗ್ನವನ್ನು ಲಗ್ನವನ್ನು ಮಾಡಿಕೊಂಡು ಈ ಸಮಯವನ್ನು ತಿಳಿಸ್ತಾ ಇರೋವಂಥದ್ದು. ಇದನ್ನು ನೋಟ್ ಮಾಡಿ ಇಟ್ಕೊಳ್ಳಿ. ಈಗ ಡಿಸ್ಪ್ಲೇನಲ್ಲಿ ಈಗ ಕಾಣ್ತಾ ಇದೆ, ಅದನ್ನು ನೀವು ನೋಡ್ಬೋದು. ಶುಕ್ರಹೋರದಲ್ಲಿ ಬಂದಿರುವಂಥದ್ದು ಬೆಳಗ್ಗೆ ಆರು ನಲವತ್ತೈದರಿಂದ ಏಳು ಹನ್ನೊಂದರ ಸಮಯಕ್ಕೆ ಈ ಶುಕ್ರಹೋರ ಮತ್ತು ಸ್ಥಿರ ಲಗ್ನ ಆಗಿರುವಂಥದ್ರಲ್ಲಿ ನೀವು ಪೂಜೆಯನ್ನು ಮಾಡುವಂಥದ್ದು ತುಂಬ ವಿಶೇಷವಾಗಿರ್ತದೆ. ಇದರ ಜೊತೆಗೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಪೂಜೆಯನ್ನು ಮಾಡ್ಬೋದಾಗಿರುತ್ತೆ. ಆದರೆ ಅದಕ್ಕೂ ಮೊದಲು ಸೂರ್ಯೋದಯ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಆದರೆ ಬಹುಮುಖ್ಯವಾಗಿ ಈ ಸಮಯದಲ್ಲಿ ನೀವು ಮಾಡೋದ್ರಿಂದ ಸ್ಥಿರ ಲಗ್ನವನ್ನು ಇಟ್ಕೊಂಡು ನೀವು ಪೂಜೆಯನ್ನು ಮಾಡೋದ್ರಿಂದ ತುಂಬ ವಿಶೇಷವಾಗಿರ್ತದೆ. ಮಹಾಲಕ್ಷ್ಮಿ ಸ್ಥಿರವಾಗಿ ನಿಲ್ಕೊ ನಿಲ್ಲಿಕ್ಕೆ, ಮಹಾಲಕ್ಷ್ಮಿ ಸ್ಥಿರವಾಗಿ ಮನೆಯಲ್ಲಿ ನಿಲ್ಲಿಕ್ಕೆ ಅನುಕೂಲವಾಗಿರುವಂಥದ್ದು. ಹಾಗಾಗಿ ಈ ಸಮಯವನ್ನು ನೀವು ಮಾಡಿಕೊಳ್ಬೋದು. ಇದಾದ ನಂತರ ಮಧ್ಯಾಹ್ನ ಹನ್ನೆರಡು ಐವತ್ತಾರರಿಂದ ಒಂದು ಐವತ್ತೆಂಟರ ಸಮಯಕ್ಕೆ ತುಂಬ ವಿಶೇಷವಾಗಿರ್ತಕ್ಕಂತಹ ಒಂದು ಸಮಯ ಆಗಿದೆ. ಅದರಲ್ಲೂ ಕೂಡ ಒಂದು ಇಪ್ಪತ್ತೆಂಟರಿಂದ ಒಂದು ಐವತ್ತೆಂಟರ ಒಳಗೆ ಬರ್ತಕ್ಕಂತಹ ಈ ಶುಕ್ರವಾರದಲ್ಲಿ ವರಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಲಿಕ್ಕೆ ಸುಸಮಯ ಆಗಿರುವಂಥದ್ದು. ಒಂದು ಇಪ್ಪತ್ತೆಂಟರಿಂದ ಒಂದು ಐವತ್ತೆಂಟರ ಸಮಯ, ಒಂದು ಇಪ್ಪತ್ತು ನಿಮಿಷದ ಕಾಲಾವಧಿ. ಏಕೆಂದರೆ ಈ ಸಮಯದಲ್ಲಿ ಪೂಜೆಯನ್ನು ಮಾಡುವಂಥದ್ದು ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಅದಲ್ಲದೆ ತುಂಬ ಇಪ್ಪತ್ತು ನಿಮಿಷದಲ್ಲಿ ಪೂಜೆ ಮಾಡೋಕ್ಕಾಗುತ್ತಾ ಅನ್ನೋವಂಥದ್ದೇನಾದರೂ ನಿಮಗೆ ಕ್ವಶನ್ ಇದ್ದರೆ ನೀವು ಅಂದ್ಕೊಳ್ಬೇಕು. ಎಲ್ಲ ತಯಾರಿಯನ್ನು ಮಾಡಿಟ್ಕೊಳ್ಳಿ, ಎಲ್ಲ ಕಂಪ್ಲೀಟ್ ಎಲ್ಲ ರೆಡಿ ಇರಬೇಕು. ಎಲ್ಲವನ್ನು ರೆಡಿ ಮಾಡಿಟ್ಕೊಂಡು ಈ ಇಪ್ಪತ್ತು ನಿಮಿಷದ ಸಮಯದಲ್ಲಿ ಪೂಜೆಯನ್ನು ಮಾಡುವಂಥದ್ದು. ಏಕೆಂದರೆ ನಾವು ಇಷ್ಟೆಲ್ಲ ಅರೇಂಜ್ಮೆಂಟ್ ಮಾಡಿ ಯಾವಾಗ ಯಾವಾಗೋ ಪೂಜೆಯನ್ನು ಮಾಡುವಂಥದ್ದು ಶೋಭೆ ಅಲ್ಲ, ಅದು ಒಳ್ಳೆಯದು ಕೂಡ ಅಲ್ಲ. ಹಾಗಾಗಿ ಈ ಸಮಯದಲ್ಲಿ ಪೂಜೆಯನ್ನು ಮಾಡಿ. ನಂತರ ಗೋಧೂಳಿ ಸಮಯ ಆರು ಮೂವತ್ತರಿಂದ ಆರು ಐವತ್ತೆರಡರ ಈ ಗೋಧೂಳಿ ಸಮಯದಲ್ಲಿ ನೀವು ವಿಶೇಷವಾಗಿ ಮಹಾಲಕ್ಷ್ಮಿಗೆ ಆರತಿಯನ್ನು ಮಾಡಿ ಲಕ್ಷ್ಮಿಯ ಯಾವುದಾದ್ರೂ ಶ್ಲೋಕಗಳನ್ನು, ಮಂತ್ರಗಳನ್ನು, ಸೋಬಾನೆ ಮಂತ್ರಗಳನ್ನು ಮತ್ತು ಅಷ್ಟೋತ್ತರ ಮಂತ್ರಗಳನ್ನು ಎಲ್ಲವನ್ನು ಕೂಡ ನೀವು ಪಠನೆಯನ್ನು ಮಾಡುವಂಥದ್ದು ತುಂಬ ವಿಶೇಷವಾಗಿರ್ತದೆ. ಇದನ್ನು ಕೂಡ ನೀವು ಮಾಡ್ಬೋದು. ಮತ್ತು ರಾತ್ರಿಯ ಸಮಯದಲ್ಲಿ, ರಾತ್ರಿಯ ಸಮಯ ಕುಂಭಲಗ್ನ, ಕುಂಭ ಕುಂಭ ಅಂತ ಹೇಳಿದ್ರೆ ಅದು ಸಂಪೂರ್ಣವಾದದ್ದು, ತುಂಬಿದಂಥದ್ದು, ಆ ರೀ ಆ ರೀತಿ ಇರೋದ್ರಿಂದ ಕುಂಭಲಗ್ನದಲ್ಲೂ ನೀವು ವಿಶೇಷವಾಗಿ ಪೂಜೆಯನ್ನು ಮಾಡುವಂಥದ್ದು ವಿಶೇಷವಾಗಿರ್ತದೆ. ಅದಕ್ಕಾಗಿ ಏಳು ನಲವತ್ತರಿಂದ ಸಂಜೆ ಏಳು ರಾತ್ರಿ ಸಮಯ, ಹತ್ತತ್ರ ರಾತ್ರಿ ಸಮಯ ಏಳು ನಲವತ್ತರಿಂದ ಎಂಟು ಮೂವತ್ತೆಂಟರ ಸಮಯಕ್ಕೆ, ಹತ್ತತ್ತು ಎಂಟು ಮೂವತ್ತೆಂಟರ ಸಮಯದವರೆಗೂ ಕೂಡ ಈ ಕುಂಭಲಗ್ನ ಇರೋವಂಥದ್ದು ಇರೋದ್ರಿಂದ ಈ ಸಮಯದಲ್ಲೂ ಕೂಡ ನೀವು ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡ್ಬೋದು. ಇಲ್ಲ ಆಗಲ್ಲ ಅಂತಂದರೆ ನೀವು ಬೆಳಗ್ಗೆ ಕೂಡ ಪೂಜೆಯನ್ನು ಮಾಡಿಕೊಂಡು ಯಾರು ಯಾವ ಸಮಯದಲ್ಲೂ ಮಾಡಿ. ನೋಡಿ, ಈ ನಾಲ್ಕು ಸಮಯವನ್ನು ಕೊಟ್ಟಿದ್ದೀನಿ. ಅದರಲ್ಲಿ ವಿಶೇಷವಾಗಿ ಬೆಳಗ್ಗೆ ನೀವು ಆರು ಐವತ್ತೆಂಟರಿಂದ ಆರು ನಲವತ್ತೈದರಿಂದ ಏಳು ಹನ್ನೊಂದರವರೆಗೆ ಪೂಜೆಯನ್ನು ಮಾಡಬೇಕು ಅಂತ ಹೇಳಿದ್ದೀನಿ. ಮತ್ತು ಹನ್ನೆರಡು ಐವತ್ತಾರರಿಂದ ಒಂದು ಐವತ್ತೆಂಟರ ಸಮಯ ಕೊಟ್ಟಿದ್ದೀನಿ. ಅದರಲ್ಲೂ ಒಂದು ಇಪ್ಪತ್ತೆಂಟರಿಂದ ಒಂದು ಐವತ್ತೆಂಟರ ಸಮಯ ತುಂಬ ವಿಶೇಷವಾಗಿರುವಂಥದ್ದು. ಈ ಎರಡು ಸಮಯದಲ್ಲಿ ಪೂಜೆಯನ್ನು ಮಾಡಿರೋ ಅಂಥವ್ರು ಕೂಡ ಸಂಜೆಯ ಗೋಧೂಳಿ ಸಮಯದಲ್ಲಿ ನೀವು ಆರತಿಯನ್ನು ಮಾಡಬೇಕಾಗಿರೋವಂಥದ್ದು. ಅರ್ಥ ಆಯ್ತಾ? ಅದೊಂದು ತುಂಬ ಮುಖ್ಯವಾಗಿರುವಂಥದ್ದು. ಗೋಧೂಳಿ ಸಮಯದಲ್ಲಿ ನೀವು ಮಹಾಲಕ್ಷ್ಮಿಗೆ ಪೂಜೆಯನ್ನು ಮಾಡಲೇಬೇಕು. ಇದಲ್ಲದೆ ಪೂಜಾ ಸಾಮಗ್ರಿಗಳನ್ನು ಯಾವುದೇ ಕಾರಣಕ್ಕೂ ಈ ಸ್ಟೀಲು ಮತ್ತು ಆರ್ಟಿಫಿಷಿಯಲ್ ವಸ್ತುಗಳನ್ನು ಬಳಸಬೇಡಿ. ಪ್ಲಾಸ್ಟಿಕ್ ವಸ್ತುಗಳು ಇವನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿ. ಕಬ್ಬಿಣದ ವಸ್ತು ಇವೆಲ್ಲವನ್ನು ಅವಾಯ್ಡ್ ಮಾಡಿ. ತುಪ್ಪವನ್ನು ಬಳಸಿ ದೀಪವನ್ನು ಹಚ್ಚುವಂಥದ್ದು ತುಂಬ ಮುಖ್ಯವಾಗಿರ್ತದೆ. ಅದನ್ನು ನೀವು ಮಾಡ್ಕೊಬೇಕು. ಬೆಳ್ಳಿ ವಸ್ತುಗಳು, ತಾಮ್ರ ಅಥವಾ ಹಿತ್ತಾಳೆಯ ಪದಾರ್ಥ, ಲೋಹದ ಪದಾರ್ಥಗಳನ್ನು ನೀವು ಬಳಸಿ ಪೂಜೆಯನ್ನು ಮಾಡುವಂಥದ್ದು ತುಂಬ ಶುಭಕರವಾಗಿರ್ತದೆ. ಇಷ್ಟನ್ನು ಮಾಡಿ. ನಂತರ ಕಳಸಕ್ಕೆ ಉಪಯೋಗಿಸ್ತಕ್ಕಂತಹ ದ್ರವ್ಯಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ಇದನ್ನು ನೀವು ಗ್ರಂಥಿಗೆ ಅಂಗಡಿನಲ್ಲಿ ಕೇಳಿ ತಿಳ್ಕೊಬೇಕು. ಕಳೆದ ವರ್ಷ ನೀವು ಇಪ್ಪತ್ತೊಂದು ಬಗೆಯ ಮಂಗಳ ದ್ರವ್ಯಗಳನ್ನು ಬಳಸಿ ಮಹಾಲಕ್ಷ್ಮಿಯನ್ನು ಪೂಜೆಯನ್ನು ಮಾಡಿದ್ದು ತುಂಬ ವಿಶೇಷವಾಗಿತ್ತು. ಆದರೆ ಈ ವರ್ಷ ಚತುರ್ದಶಿ ತಿಥಿ ಬಂದಿರೋದ್ರಿಂದ ಹುಣ್ಣಿಮೆಗೆ ಮೊದಲು ಒಂದು ದಿನ ಅಂದರೆ ಈ ಹುಣ್ಣಿಮೆ ನಾಳೆ ಅನ್ನೋ ಅಂಥ ದಿನದಲ್ಲಿ ಇದು ಚತುರ್ದಶಿ ಎಂದು ಈ ವರಮಹಾಲಕ್ಷ್ಮಿ ವ್ರತ ಬಂದಿರೋದ್ರಿಂದ ವಿಶೇಷವಾಗಿ ಮಂಗಳ ದ್ರವ್ಯಗಳನ್ನು, ಗಿಡಮೂಲಿಕೆಗಳನ್ನು ಬಳಸಿ ನೀವು ವ್ರತವನ್ನು ಮಾಡುವಂಥದ್ದು, ಕಳಸ ಸ್ಥಾಪನೆಯನ್ನು ಮಾಡುವಂಥದ್ದು ಶುಭವಾಗಿರ್ತದೆ. ಇದಲ್ಲದೆ ಕಳಸಕ್ಕೆ ಹಾಕಬೇಕಾಗಿರ್ತಕ್ಕಂತಹ ಒಂದು ನೀರನ್ನು ಬಾವಿ, ಕಲ್ಯಾಣಿ ಅಥವಾ ಬೋರ್ವೆಲ್ಲ ನೀರನ್ನು ಬಳಸಿ ನೀವು ನೀರನ್ನು ನೀವು ಕಳಸಕ್ಕೆ ಹಾಕುವಂಥದ್ದು. ಈ ದ್ರವ್ಯದ ಜೊತೆಗೆ ಗ್ರಂಥಿಯ ಅಂಗಡಿನಲ್ಲಿ ಈ ಈ ವಸ್ತುಗಳನ್ನು ಕೇಳಿ ಅದನ್ನು ಪಡ್ಕೊಳ್ಳಿ. ಏನು ಅಂತಂದರೆ ಗ್ರಂಥಿ ಅಂಗಡಿನಲ್ಲಿ ಸಿಗ್ತದೆ. ಈ ಡಿಸ್ಪ್ಲೇನಲ್ಲಿ ಹೆಸರನ್ನು ಬರ್ತಾ ಇದೆ, ನೋಡ್ಕೊಳ್ಳಿ. ಕಚೋರ, ಲಾವಂಚ, ಪಚ್ಕರ್ಪೂರ, ಕುಂಕುಮ ಕೇಸರಿ ಅಂದರೆ ಕಾಶ್ಮೀರ್ ಕೇಸರಿ, ಮತ್ತು ತುಳಸಿ ಎಲೆಯನ್ನು ಬಳಸಿ, ತುಳಸಿ ಬೀಜಗಳನ್ನು ಕೂಡ ಹಾಕ್ಬೋದು ಅಥವಾ ತುಳಸಿ ಎಲೆಯನ್ನು ನೀವು ಅದರಲ್ಲಿ ಹಾಕಿ ಕಳಸ ಸ್ಥಾಪನೆಯನ್ನು ಮಾಡುವಂಥದ್ದು ತುಂಬ ವಿಶೇಷವಾಗಿರ್ತದೆ. ಕಳಸದಲ್ಲಿ ಹಾಕಿರ್ತಕ್ಕಂತಹ ನೀರು ಈ ದ್ರವ್ಯಗಳ ಜೊತೆಗೆ ಒಂದು ಬೆಳ್ಳಿ ಲಕ್ಷ್ಮಿಯ ನಾಣ್ಯವನ್ನು ಕೂಡ ನೀವು ಅದಕ್ಕೆ ಹಾಕ್ಬೋದು. ಅದರ ಜೊತೆಗೆ ಒಂದು ಹಿತ್ತಾಳೆ ಐದು ರೂಪಾಯಿ ಕಾಯಿನನ್ನು ಕೂಡ ಅದರೊಳಗೆ ಹಾಕಿ ಧನದ ಸಂಕೇತ, ಸಂಪತ್ತಿನ ಸಂಕೇತವಾಗಿ ನೀವು ಈ ನಾಣ್ಯವನ್ನು ಕಳಸಕ್ಕೆ ಹಾಕುವಂಥದ್ದು ವಿಶೇಷವಾಗಿರ್ತದೆ. ಆ ನೀರು ಸ್ವಲ್ಪ ಪ್ರಮಾಣದಲ್ಲಿ ಮೇಲೆ ಇಟ್ಟಂತಹ ಒಂದು ತೆಂಗಿನಕಾಯಿಗೆ ಟಚ್ ಆಗಬೇಕು. ಸ್ವಲ್ಪ ಪ್ರಮಾಣದಲ್ಲಿ ಟಚ್ ಆದರೆ ಸಾಕು. ಅದರ ಜೊತೆಗೆ ಮಾವಿನ ಸೊಪ್ಪು ಮತ್ತು ದರ್ಬೆಯ ಒಂದು ಕುಂಚವನ್ನು ಇಟ್ಟು ನೀವು ಕಳಸ ಸ್ಥಾಪನೆಯನ್ನು ಮಾಡುವಂಥದ್ದು ತುಂಬ ವಿಶೇಷವಾಗಿರ್ತದೆ. ಇದನ್ನು ನೀವು ಮಾಡಿ. ಇಷ್ಟು ಪೂಜಾ ಸಮಯವನ್ನು ನೀವು ತಿಳ್ಕೊಂಡಿದ್ದೀರಾ, ಕಳಸಕ್ಕೆ ಹಾಕಬಹುದಾದಂತಹ ದ್ರವ್ಯಗಳನ್ನು ಕೂಡ ನೀವು ತಿಳ್ಕೊಂಡಿದ್ದೀರಾ. ಮತ್ತು ನೀರು ವಿಶೇಷವಾಗಿ ನೀವು ಗಂಗೆ ಪೂಜೆಯನ್ನು ಮಾಡ್ತಾ ಇರ್ತೀರ. ಅವರವ್ರ ಮನೆ ವಾಡಿಕೆಯಂತೆ, ಪೂರ್ವಜರ ವಾಡಿಕೆಯಂತೆ ಕೆಲವಾರು ಕಡೆ ಗಂಗೆ ಪೂಜೆಯನ್ನು ಮಾಡುವಂತಹ ಸ್ಥಳಗಳಿರ್ತದೆ. ಅಲ್ಲಿಂದ ತಂದಂತಹ ಶುದ್ಧವಾದಂತಹ ನೀರನ್ನು ನೀವು ಕಳಸದಲ್ಲಿ ಬಳಸಿ ಆ ಕಳಸದ ನೀರನ್ನು ಕುಟುಂಬದ ವರ್ಗದ ಕುಟುಂಬದಲ್ಲಿರ್ತಕ್ಕಂತಹ ಎಲ್ಲ ಜನರು ಕೂಡ ಅದನ್ನು ಸ್ನಾನಕ್ಕೆ ಬಳಸೋದ್ರಿಂದ ವಿಶೇಷ ಫಲಪ್ರಾಪ್ತಿ ಆಗ್ತದೆ. ಕೆಲವರು ಇಷ್ಟು ವರ್ಷ, ಕೆಲವರು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ಆ ನೀರನ್ನು ಗಿಡಗಳಿಗೆ, ತುಳಸಿ ಗಿಡಕ್ಕೆ ಹಾಕೋವಂಥದ್ದು, ತೆಂಗಿನ ಗಿಡಕ್ಕೆ ಹಾಕೋವಂಥದ್ದು ಮಾಡ್ತಿದ್ರಿ. ಆ ಪೂಜೆಯ ವ್ರತದ ಎಲ್ಲ ನೀವು ಮಾಡ್ತಕ್ಕಂತಹ ಸಂಕಲ್ಪ, ಈ ಪೂಜೆ, ಇದೆಲ್ಲದ ಒಂದು ಶುಭ ಫಲ ದೊರಕಬೇಕು ಅಂತಂದರೆ ಆ ನೀರಿನಿಂದ ನೀವು ಸ್ನಾನವನ್ನು ಮಾಡಬೇಕಾಗುತ್ತೆ. ಮತ್ತು ಆ ನೀರಿಗೆ ಸ್ನಾನವನ್ನು ಮಾಡಲಿಕ್ಕೂ ಮೊದಲು ಕುಂಕುಮ ತುಂಬ ಒರಿಜಿನಲ್ ಇರಬೇಕು. ಆ ಒರಿಜಿನಲ್ ಕುಂಕುಮ ಮತ್ತು ಅರಿಶಿಣ ಮತ್ತು ಗಂಧದಿಂದ ತೇಯ್ದಂತಹ ಗಂಧದ ಪೇಸ್ಟನ್ನು ಅದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಹಾಕಿ, ಚಿಟಿಕೆಯಷ್ಟು ಹಾಕಿ ಅದನ್ನು ಸ್ನಾನಕ್ಕೆ ಬಳಸುವಂಥದ್ದು. ಮತ್ತು ಮನೆಯ ಸುತ್ತಲೂ ಅದನ್ನು ಸಿಂಪಡಿಸುವಂಥದ್ದು, ಮನೆಗೆಲ್ಲ ಅದನ್ನು ಸಿಂಪಡಿಸೋದ್ರಿಂದ ಮಹಾಲಕ್ಷ್ಮಿಯ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಈ ವಿಚಾರವನ್ನು ನೀವು ಮರಿಬಾರ್ದು. ಕಳಸದ ನೀರನ್ನು ಸುಖ ಸುಮ್ಮನೆ ಅಲ್ಲಿ ಇಲ್ಲಿ ಚೆಲ್ಲಿ ಅದನ್ನು ವ್ಯಯ ಮಾಡಬೇಡಿ. ಇಷ್ಟನ್ನು ಮಾಡಿ ನೀವು ಲಕ್ಷ್ಮೀ ಧ್ಯಾನವನ್ನು ಮಾಡ್ತಾ ಸುಮಂಗಲಿಯರನ್ನು ಕರೆದು ಕಳಿಸುವಂಥದ್ದು, ಗೌರವಯುತವಾಗಿ ನಡ್ಕೊಳ್ಳುವಂಥದ್ದು, ಅನಾವಶ್ಯಕ ಚರ್ಚೆಗೆ ಒಳಗೊಳ್ಳದೇ ಇರೋವಂಥದ್ದು, ಆ ದಿನ ಪೂರ್ತಿ ಮಹಾಲಕ್ಷ್ಮಿಯ ಧ್ಯಾನವನ್ನು ಮಾಡುವಂಥದ್ದು ತುಂಬ ವಿಶೇಷವಾಗಿರ್ತದೆ. ಹಾಗಾಗಿ ಈ ರೀತಿ ಎಲ್ಲ ನೀವು ವ್ರತವನ್ನು ಮಾಡ್ತಾ ನಿಮಗೆಲ್ಲರಿಗೂ ಕೂಡ ವರಮೂ ಕೂಡ ವರಮಹಾಲಕ್ಷ್ಮಿಯ ಕೃಪೆ ಪ್ರಾಪ್ತಿಯಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಲೋಕಾ ಸಮಸ್ತ ಸನ್ಮಂಗಳಾನಿ ಭವಂತು.